ಇದು ಐತಿಹಾಸಿಕ ಫಲಿತಾಂಶ. ದೇವೇಗೌಡರು ಅವ್ರ ಮಗ ಕುಮಾರಸ್ವಾಮಿ ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ರು ಕೂಡ ಇವತ್ತು ಚನ್ನಪಟ್ಟಣ ತಾಲೂಕಿನ ಜನ ಒಂದು ಒಳ್ಳೆಯ ತೀರ್ಪನ್ನು ಕೊಟ್ಟಿದ್ದಾರೆ. ಯಾರು ಜನಕ್ಕೆ ಸ್ಪಂದನೆ ಮಾಡ್ತಾರೆ, ಯಾರು ನೀರಾವರಿಯನ್ನ ತಂದವರು ಈ ತಾಲೂಕಿನಲ್ಲಿ ಅಂತ ಅನ್ನೋದನ್ನ ಮತದಾರರು ಗುರುತು ಮಾಡಿ ಇವತ್ತು ಯೋಗೇಶ್ವರ್ ಅವರಿಗೆ 30,000ಕ್ಕೂ ಅಧಿಕ ಮತಗಳಿಂದ ಅಂತರದಿಂದ ಗೆಲ್ಲಿಸ್ತಾರೆ. ಈಗ 11 ರೌಂಡ್ ಆಗಿದೆ, ಇನ್ನು 7 ರೌಂಡ್ ಇದೆ. ಒಟ್ಟಾರೆ 28ರಿಂದ 30,000 ಲೀಡ್ ನಲ್ಲಿ ಯೋಗೇಶ್ವರ್ ಅವರು ಗೆಲ್ತಾರೆ.
ಚನ್ನಪಟ್ಟಣ ತಾಲೂಕಿನ ಜನ ಕೈ ಬಿಟ್ಟಿಲ್ಲ, ಕೈ ಹಿಡಿದಿದ್ದಾರೆ. ಡಿ ಕೆ ಶಿವಕುಮಾರ್ ಕೈ ಹಿಡಿದಿದ್ದಾರೆ, ಡಿ ಕೆ ಸುರೇಶ್ ಅವ್ರನ್ನ ಕೈ ಹಿಡಿದಿದ್ದಾರೆ. ಹಲವಾರು ಮುಖಂಡರು, ವಿಶ್ವನಾಥ್ ಆಗ್ಬೋದು, ಗೋವಿಂದ ರಾಮಣ್ಣವರಾಗ್ಬೋದು, ಎಲ್ಲ ಹೋರಾಟದಿಂದ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಚನ್ನಪಟ್ಟಣದಲ್ಲಿ 30,000ದಿಂದ ಅಧಿಕ ಮತದಲ್ಲಿ ಜಯಗಳಿಸ್ತೀವಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಅದು ಬಾಯಿ ತಪ್ಪಿ ಹೇಳಿದ್ದಾರೆ. ಅವರು ಮುಂಚೆ ಸ್ನೇಹಿತರಾಗಿದ್ರು. ಅವ್ರು ಅವಾಗ ಸ್ನೇಹ ಜೀವಿ, ಸಂಘ ಜೀವಿ, ಅವ್ರು ಅದೇ ತರ ಮಾತಾಡ್ತಿದ್ರು. ಅವರು ಬಿಜೆಪಿ ಅವರು ತಪ್ಪಾಗಿ ಅರ್ಥೈಸ್ಕೊಂಡಿದ್ದಾರೆ. ನೋಡಿ, ಕಣ್ಣೀರಿಗೆ ಅಥವಾ ಫ್ಯಾಮಿಲಿ ರಾಜಕೀಯಕ್ಕೆ ಇವಕ್ಕೆಲ್ಲ ಬೆಲೆ ಕೊಡಲ್ಲ ಜನ ಮತದಾರರು. ಚನ್ನಪಟ್ಟಣ ತಾಲೂಕು ಜನ ಕಣ್ಣೀರಿಗೆ ಬೆಲೆ ಕೊಟ್ಟಿಲ್ಲ. ಯೋಗೇಶ್ವರ್ ಮಾಡಿರುವಂತ ಅಭಿವೃದ್ಧಿ ಕೆಲಸಗಳಿಗೆ ಇವತ್ತು ಮಾರ್ಗದರ್ಶನ, ಇವತ್ತು ರಿಸಲ್ಟ್ ಬರ್ತಾ ಇದೆ, ಗೆಲ್ತಾ ಇದ್ದೀವಿ. ಇವತ್ತು ಜನತೆ ಕೆಲ್ಸಕ್ಕೆ, ನೀರಾವರಿಗೆ, ಕಾಲೇಜ್ಗೆ, ಕೋರ್ಟ್ಗೆ, ಪ್ರತಿಯೊಂದು ಕೆಲಸ ಅಭಿವೃದ್ಧಿ ಮಾಡಿರೋದಕ್ಕೆ. ಅದೇ ರೀತಿ ನಮ್ಮ ಡಿ ಕೆ ಸಾಹೇಬ್ರ ನೇತೃತ್ವದಲ್ಲಿ, ನಮ್ಮ ಡಿ ಕೆ ಸಾಹೇಬ್ರ ಕರ್ನಾಟಕ ಅಧ್ಯಕ್ಷದ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ಗೆ ಬಂದ್ರು, ಮರಳಿ ಮನೆಗೆ ಬಂದ್ರು ಯೋಗೇಶ್ವರು. ಅದರಿಂದ ಇವತ್ತು ಗೆಲ್ತಾ ಇದ್ದಾರೆ. ಜನಕ್ಕೆ ನಾವು ಚಿರಋಣಿಯಾಗಿ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಕರ್ನಾಟಕ ಪ್ರದೇಶ ಕಾರ್ಮಿಕ ಮತ್ತು ಕಾರ್ಮಿಕ ವಿಭಾಗದ ಕೆ ಜಿ ಮೋಹನ್ ಕುಮಾರ್ ಉಪಾಧ್ಯಕ್ಷರು, ಪುಟ್ಟಸ್ವಾಮಿ ಗೌಡರ ಪರವಾಗಿ, ಅಧ್ಯಕ್ಷ ಪರವಾಗಿ ನಾನು ನಾಡಿನ ರಾಜ್ಯದ ಜನತೆಗೆ ಶುಭ ಕೊಡ್ತಾ ಇದ್ದೀನಿ.